ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ನಿಮಗೆ ನಮ್ಮ ಈ ಒಂದು ಚಾನಲ್ನ ವಿಡಿಯೋಗಳು ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದಷ್ಟು ಅದ್ಭುತ ವಿಡಿಯೋಗಳನ್ನ ಕೊಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಇವತ್ತಿನ ದಿವಸ ನಾವು ಈ ಒಂದು ಇಡೀ ಬ್ರಹ್ಮಾಂಡದಲ್ಲಿ ಎಷ್ಟೋ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಯಾವುದೋ ಒಂದು ಆಸೆ, ನಮ್ಮದು ಆಸೆ ಪೂರೈಸಿಲ್ಲ ಅಂತನೋ ಅಥವಾ ಏನೋ ಒಂದು ಸಣ್ಣ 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 ಪುಟ್ಟ ಕಾರಣಗಳಿಗೆ ತನ್ನ ತಮ್ಮ ಪ್ರಾಣವನ್ನು ಕಳ್ಕೊಳ್ತಾರೆ. ಅಂದರೆ ದೇಹದಿಂದ ಆಚೆ ಆತ್ಮ ಬಂದ್ಬಿಡುತ್ತೆ. ಬಂದಾಗ ಆತ್ಮಗಳಿಗೆ ಮೋಕ್ಷ ಸಿಗೋದಿಲ್ಲ. ಅಥವಾ ಇನ್ನೊಂದು ಸಲ ಏನಾಗುತ್ತೆ ಅಂತ ಹೇಳಿದ್ರೆ, ಅವರಿಗೆ ಬದುಕಿರಬೇಕು ಅಂತ ಆಸೆ ಇರುತ್ತೆ, ತಾವಾಗೆ ತಾವೇ ಅಪರಾಧಗಳನ್ನ ಮಾಡುವಂಥದ್ದು. ಅಂದರೆ ಒಂದು ಗಾಡಿಯನ್ನು ಸ್ಪೀಡಾಗಿ ಓಡಿಸ್ತಾ ವೀಲಿಂಗ್ ಮಾಡುವಂಥದ್ದು ಅಥವಾ ಏನೋ ಒಂದು ಮಾಡಿ ಅಲ್ಲಿ ಏನಾಗುತ್ತೆ, ತೊಂದರೆಯಿಂದ ಎಷ್ಟೋ ಪ್ರಾಣಗಳು ಹೋಗ್ಬಿಡುತ್ತೆ. ಅಥವಾ ಕೆಲವ್ರು ಏನು ಮಾಡ್ತಾರೆ, ವಿಷಕಾರಿ ಪದಾರ್ಥಗಳು, ಈ ಡ್ರಗ್ಸ್ ಇರ್ಬೋದು, ಏನೇನೋ ಕೆಲವೆಲ್ಲ ಇದೆ ವಿಷ ವಿಷಕಾರಿ ಪದಾರ್ಥಗಳು, ಅದನ್ನೆಲ್ಲ ಸೇವನೆ ಮಾಡಿ ತಮ್ಮ ಪ್ರಾಣವನ್ನು ತಾವೇ ಹಾಳು ಮಾಡ್ಕೊಂಡ್ಬಿಡ್ತಾರೆ. ಈ ಥರ ಇದ್ದಾಗ ಆ ಮನುಷ್ಯನ ಒಂದು ಸೃಷ್ಟಿಯಲ್ಲಿ ಒಂದಿಷ್ಟು ಜೀವನ ಒಂದು ರೇಖೆ ಅಂತ ಇದೆ. ಒಂದು ಸುಮಾರು ಒಂದು ಅರವತ್ತು ವರ್ಷ ತನಕ ಆ ಒಂದು ರೇಖೆ ಇರುತ್ತೆ. ಮುಂಚೆ ಒಂದು ನೂರು ನೂರಿಪ್ಪತ್ತು ವರ್ಷ ತನಕ ಇತ್ತು, ಈಗ ಅರವತ್ತು ವರ್ಷಗಳ ಕಾಲ ಅದು ಇರುತ್ತೆ. ಆ ಅರವತ್ತು ವರ್ಷ ಏನಾದರೂ ಅರವತ್ತು ವರ್ಷದೊಳಗಡೆ ಏನಾದರೂ ಹೋಯಿತು ಅಂದರೆ ಜೀವ, ಆವಾಗ ಅದು ಪ್ರೇತವಾಗುತ್ತೆ ಅಂತಕ್ಕಂಥ ವಿಚಾರ. ಆ ಪ್ರೇತವಾದಾಗ ಏನಾಗುತ್ತೆ, ನಮ್ಮಂತೆಯೇ ಅದಕ್ಕೂ ಕೂಡ ಬದುಕಕ್ಕೆ ಒಂದು ಒಳ್ಳೆಯ ಒಂದು ಆಸೆ ಇರುತ್ತೆ, ಆಕಾಂಕ್ಷೆ ಇರುತ್ತೆ. ಆದರೆ ಏನೋ ಒಂದು ಕ್ಷಣದಲ್ಲಿ ಮಾ ತಗೊಂಡಿರ್ತಕ್ಕಂಥ ನಿರ್ಧಾರದಿಂದ ಈ ರೀತಿ ತೊಂದರೆಗಳಾಗತ್ತೆ. ಹಾಗಾಗಿ ಎಷ್ಟೋ ವಿಚಾರಗಳು ನಾನು ನೋಡಿದಾಗೆ ಸುಮಾರು ಒಂದು ವಿಚಾರಗಳಿಗೆ ಒಂದು ತಮ್ಮ ಪ್ರಾಣವನ್ನು ಕಳ್ಕೊಂಡಿರೋವಂಥದ್ದು, ಮದುವೆ ವಿಚಾರಗಳಿಗೆ ಪ್ರಾಣವನ್ನು ಕಳ್ಕೊಂಡಿದ್ದಾರೆ, ಅಥವಾ ಈ ಥರ ವೀಲಿಂಗ್ ಮಾಡಬೇಕಾದ್ರೆ ಕಳ್ಕೊಂಡಿದ್ದಾರೆ, ಮಾದಕ ಪದಾರ್ಥಗಳು ತೊಗೊಂಡು ಕಳ್ಕೊಂಡಿದ್ದಾರೆ. ಈ ರೀತಿ ನಾನು ಜೀವನದುದ್ದಕ್ಕೂ ನೋಡ್ಕೊಂಡು ಬಂದಿದ್ದೀನಿ. ಅಂತಹ ಪ್ರೇತಗಳಿಗೆ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಅದು ತಮ್ಮ ಒಂದು ಆಸೆಯನ್ನು ನೆರವೇರಿಲ್ಲ ಅಂತ ಹೇಳ್ಬಿಟ್ಟು ಬೇರೆಯವರಿಗೆ ತೊಂದರೆ ಕೊಡೋಕ್ಕೆ ಪ್ರಾರಂಭ ಮಾಡುತ್ತೆ. ಅಂದರೆ ಮನೆಯ ಕುಟುಂಬದವರು ಇರ್ಬೋದು ಅಥವಾ ಬೇರೆ ಯಾರೇ ಅದಕ್ಕೆ ಅದರ ಕಣ್ಣಿಗೆ ಬಿದ್ದರೆ ಅವ್ರ ಮೇಲೆ ಒಂದು ತೊಂದರೆ ಕೊಡೋಕ್ಕೆ ಪ್ರಾರಂಭ ಮಾಡುತ್ತೆ. ಸೊ ಈ ಥರ ಪ್ರಾರಂಭ ಆದಾಗ ಏನು ಮಾಡಬೇಕು, ಈ ಕುಟುಂಬದವರು ಈ ಒಂದು ಪ್ರೇತಗಳಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಮೋಕ್ಷ ನಾರಾಯಣ ಬಲಿ ಅಂತಕ್ಕಂಥ ಒಂದು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯ ಇದೆ. ಆ ಮೋಕ್ಷ ನಾರಾಯಣ ಬಲಿ ಅಂತ ಹೇಳಿದ್ರೆ ನಾರಾಯಣನ ಸನ್ನಿಧಾನದಲ್ಲಿ ಮಾಡಿರುವಂತಹ ಈ ಒಂದು ಆತ್ಮದ ಅಪರಾಧಕ್ಕೋಸ್ಕರ ಅದರ ಒಂದು ಪರಿಹಾರವನ್ನು ಮಾಡಿ ಆ ಒಂದು ಆತ್ಮಕ್ಕೆ ಮೋಕ್ಷವನ್ನು ಕೊಡುವಂತಹ ಒಂದು ವಿಶೇಷ ಕಾರ್ಯ ಮೋಕ್ಷ ನಾರಾಯಣ ಬಲಿ. ಈ ಮೋಕ್ಷ ನಾರಾಯಣ ಬಲಿಯನ್ನು ಏನು ಪುರಾಣದಲ್ಲಿ ಏನು ಅಂತ ಹೇಳಿದ್ದಾರೆ ಅಂತ ಹೇಳಿದರೆ, ಒಂದು ವಿಶೇಷವಾಗಿರ್ತಕ್ಕಂಥ ಪುಣ್ಯಕ್ಷೇತ್ರದಲ್ಲಿ ಮಾಡಬೇಕು ಅಂತ. ಪುಣ್ಯಕ್ಷೇತ್ರ ಅಂದ ತಕ್ಷಣ ಇವಾಗೆಲ್ಲ ಏನು ಮಾಡ್ತಾ ಇದ್ದಾರೆ, ಪುಣ್ಯಕ್ಷೇತ್ರನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಯಾವುದೋ ಒಂದು ದೇವಸ್ಥಾನ ಮಾಡಿಬಿಡೋದು, ಒಂದಷ್ಟು ಎಲ್ಲ ಜನಗಳಿಗೂ ಅಭಿವೃದ್ಧಿ ಆಗುತ್ತೆ ಆಗಿದೆ ಅಂತ ಹೇಳೋದು, ಅದನ್ನು ಪುಣ್ಯಕ್ಷೇತ್ರ ಅಂತ ಒಂದು ಎಕ್ಸ್ ಮಾಡಿಬಿಡೋದು. ಅದು ಅದು ಆ ರೀತಿಯಲ್ಲಿ ಆಗಲ್ಲ. ಅದಕ್ಕೇನು ಅಂದರೆ ಪುರಾತನ ಇತಿಹಾಸ ಇರಬೇಕು, ದೇವಾನುದೇವತೆಗಳ ಸಾಕ್ಷಿ ಇರಬೇಕು, ಮತ್ತು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಇರುವಂಥದ್ದೇ ಪುಣ್ಯಕ್ಷೇತ್ರ. ಉದಾಹರಣೆಗೆ ಗೋಕರ್ಣ ಇರ್ಬೋದು, ಅಥವಾ ಕಾಶಿ ಇರ್ಬೋದು, ಅಥವಾ ಪುರಿ ಇರ್ಬೋದು, ಈ ಥರದ್ದೆಲ್ಲ. ಮತ್ತು ವಿಷ್ಣುಪಾದ ವಿಷ್ಣು ಪಾದ ಇರ್ತಕ್ಕಂಥ ಗಯಾ ಇರ್ಬೋದು, ಇಂಥದ್ದೆಲ್ಲ ಪುಣ್ಯಕ್ಷೇತ್ರ. ಅಲ್ಲಿ ಏನಾದರೂ ಈ ಥರ ಮೋಕ್ಷ ನಾರಾಯಣ ಬಲಿಗಳನ್ನ ಮಾಡಿಸೋದು, ಅಥವಾ ವಿಶೇಷವಾಗಿರ್ತಕ್ಕಂಥ ಒಂದು thripindhi shradha, ತಿಲತರ್ಪಣ ಇದೆಲ್ಲ ಇರುತ್ತೆ. ಇದನ್ನೆಲ್ಲ ಮಾಡ್ಕೊಂಬರೋದ್ರಿಂದ ಆತ್ಮಕ್ಕೆ ಖಂಡಿತವಾಗ್ಲೂ ಮೋಕ್ಷ ಸಿಗುತ್ತೆ. ಇದರಲ್ಲಿ ತುಂಬ ಮುಖ್ಯವಾಗಿರ್ತಕ್ಕಂಥ ವಿಶೇಷ ಏನು ಅಂತ ಹೇಳಿದ್ರೆ, ಕೆಲವು ಆತ್ಮಗಳಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ವಿವಾಹ ಆಗಿರಲ್ಲ. ವಿವಾಹ ಆಗದೆ ಇರೋದ್ರಿಂದ ಆತ್ಮಗಳು ಅಲ್ಲಿ ಮನೆಯಲ್ಲಿ ಯಾವ ಒಂದು ಮಕ್ಕಳಿಗಾಗಲಿ ಮೊಮ್ಮಕ್ಕಳಿಗಾಗಲಿ ಯಾರಿಗೆ ಅಲ್ಲಿ ಒಂದು ಒಂದು ವಿವಾಹ ಆಗಿರೋದಿಲ್ವೋ ಅವರಿಗೆ ಈ ಆತ್ಮಗಳು ತೊಂದರೆ ಕೊಡ್ತಾ ಇರುತ್ತೆ. ಆದ್ದರಿಂದ ಪ್ರೇತ ವಿವಾಹವನ್ನು ಮಾಡಿಸುವಂಥ ಪದ್ಧತಿನೂ ಕೂಡ ಈ ಒಂದು ನಮ್ಮ ಶಾಸ್ತ್ರದ ಪ್ರಕಾರ ಇದೆ. ಆ ಥರ ಪ್ರೇತ ವಿವಾಹವನ್ನು ಕೂಡ ಮಾಡ್ಬೋದು. ಈ ಸತ್ತ ಆತ್ಮಗಳು ಯಾರ ಮೇಲೂ ಕೂಡ ತೊಂದರೆಯನ್ನು ಮಾಡಬಾರ್ದು ಅಂದರೆ ಈ ಮನೆಯಲ್ಲಿರ್ತಕ್ಕಂಥವ್ರು ಈ ಕೆಲಸಗಳನ್ನ ಚಾಚು ತಪ್ಪದೆ ಮಾಡಲೇಬೇಕು. ಮಾಡದೇ ಇದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅವರ ಮನೆಗಳಲ್ಲಿ ತುಂಬ ಕಿರಿಕಿರಿಗಳು, ನೋವು, ಸಂಕಟ, ದುಃಖ, ಮತ್ತು ಯಾವುದೇ ಕೆಲಸಗಳು ಸಂಪೂರ್ಣ ಆಗದೆ ಇರೋವಂಥದ್ದು ಇಂಥದ್ದೆಲ್ಲ ಆಗ್ತಾ ಇರುತ್ತೆ. ಕೆಲವು ಜೀವಗಳು ಏನಾಗುತ್ತೆ ಅಂತ ಹೇಳಿದ್ರೆ ಮದುವೆ ಆಗದೇ ತುಂಬ ಒಂದು ತುಂಬ ಸಫರ್ ಪಡ್ತಾ ಇರುತ್ತೆ. ಇವಾಗ ನವದಂಪತಿಗಳು ಯಾರೋ ಮದುವೆ ಆಗಿದ್ದಾರೆ ಅಂದರೆ ಅಲ್ಲೋಗಿ ಅಲ್ಲಿ ಕಿರುಕುಳ ಕೊಡುವಂಥದ್ದು ಇಂಥದ್ದನ್ನೆಲ್ಲ ನೋಡ್ತಾ ಇರ್ತೀವಿ. ಹಾಗಾಗಿ ಇದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ವಿಚಾರ. ಯಾರ ಒಂದು ಜಾತಕದಲ್ಲಿ ಈ ರೀತಿಯಲ್ಲಿ ತೊಂದರೆಗಳಾಗಿ ಏನಾದರೂ ದುರ್ಮರಣ ಆಗಿದ್ರೆ ಅವರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಮೋಕ್ಷನಾರಾಯಣ ಬಲಿ, thripindhi shradha, thila homa ಈ ರೀತಿಯಾಗಿರ್ತಕ್ಕಂಥ ಕರ್ಮಗಳನ್ನು ಮಾಡಿಸೋದು ಬಹಳ ಅತಿ ಅವಶ್ಯಕ. ಆದ್ದರಿಂದ ಅದನ್ನು ಮಾಡಿಸ್ಲೇಬೇಕು. ನಮ್ಮಲ್ಲಿ ಬರೋರಿಗೆಲ್ಲ ನಾವು ಅದನ್ನು ಹೇಳೇ ಹೇಳ್ತೀವಿ. ಆ ಒಂದು ಕರ್ಮ ಮಾಡಿದಾಗ ಏನಾಗುತ್ತೆ, ಅವರಿಗೂ ಒಳ್ಳೆಯದಾಗತ್ತೆ, ಮನೆಯಲ್ಲಿ ಇರ್ತಕ್ಕಂಥವ್ರಿಗೂ ಒಳ್ಳೆಯದಾಗತ್ತೆ. ಇದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ವಿಚಾರ. ಇದರಲ್ಲಿ ಏನಾಗುತ್ತೆ, ಕೆಲವು ನಕ್ಷತ್ರಗಳಿದೆ. ಆ ನಕ್ಷತ್ರಗಳನ್ನ ವಿಶ್ವಾಮಿತ್ರ ಋಷಿ ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ನಕ್ಷತ್ರಗಳು ಶ್ರವಣ, ಧನಿಷ್ಠ, ಶತಭಿಷ, ಪೂರ್ವಭಾದ್ರ, ಉತ್ತರಭಾದ್ರ, ರೇವತಿ, ಈ ಆರು ನಕ್ಷತ್ರಗಳು ನೀವು ಕೇಳಿರ್ತೀರ, ಪುರೋಹಿತರೆಲ್ಲ ಹೇಳ್ತಾರೆ ಈ ನಕ್ಷತ್ರಗಳಲ್ಲಿ ಮನೆ ಏನಾದರೂ ಸಾವಾದರೆ ಮೂರು ತಿಂಗಳು ಮನೆ ಬಿಡಬೇಕು ಅಥವಾ ಆರು ತಿಂಗಳು ಮನೆ ಬಿಡಬೇಕು ಅಂತ ಹೇಳ್ತಾರೆ. ಅಂದರೆ ಈ ಒಂದು ನಕ್ಷತ್ರಗಳು ಅಷ್ಟು ಕೆಟ್ಟ ನಕ್ಷತ್ರಗಳು, ದುಷ್ಟ ನಕ್ಷತ್ರಗಳು ಅಂತ, ಅಂದರೆ ಸಾವಿಗೆ ಮಾತ್ರ. ಆದ್ದರಿಂದ ಆ ನಕ್ಷತ್ರಗಳಲ್ಲಿ ಸತ್ತಾಗ ಆ ಒಂದು ಮೋಕ್ಷನಾರಾಯಣ ಬಲಿ ಖಂಡಿತವಾಗ್ಲೂ ಮಾಡೋದ್ರಿಂದ ಒಂದು ವಿಶೇಷವಾಗಿ ಅನುಕೂಲ. ಆವಾಗ ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟಿದ್ರು ಕೂಡ ಈ ನಕ್ಷತ್ರಗಳಲ್ಲಿ ಸ ಸಾಯಬಾರ್ದು, ಅವ್ರಿಗೆ ಮೋಕ್ಷ ಸಿಗಲ್ಲ ಅಂತಕ್ಕಂಥದ್ದಿದೆ. ಆ ಸಿಗದೇ ಇರ್ತಕ್ಕಂಥ ವಿಚಾರದಲ್ಲಿ ಇದನ್ನು ಮಾಡಬೇಕು ಒಂದು. ಎರಡನೇದಾಗಿ ಏನಪ್ಪ ಅಂತ ಹೇಳಿದ್ರೆ, ಯಾರ್ದಾದ್ರೂ ಜಾತಕದಲ್ಲಿ ಏನಾದರೂ ಒಂದು ಈ ಶಾಪಗಳು ಬರುತ್ತೆ, ಪ್ರೇತ ಶಾಪ ಅಥವಾ ಯಾವುದೋ ಒಂದು ಹಿರೀಕರ ಶಾಪ ಎಲ್ಲ ಬರುತ್ತೆ. ಆ ಶಾಪಗಳು ಬಂದಾಗಲೂ ಕೂಡ ಈ ಮೋಕ್ಷನಾರಾಯಣ ಬಲಿ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಈ ಪೂಜೆ ಖಂಡಿತವಾಗ್ಲೂ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆಯ ಒಂದು ಅಭಿವೃದ್ಧಿಯನ್ನು ಕೊಡುತ್ತೆ. ಯಾಕಂದರೆ ಇದ್ದಾಗ ಬದುಕಿದ್ದಾಗ ನಮ್ಮ ಜೊತೆಗೆ ಏನೋ ಒಂದು ಕೆಟ್ಟದೋ ಒಳ್ಳೆಯದೋ ಏನೋ ಒಂದು ಮಾಡ್ಕೊಂಡಿರ್ತಾರೆ, ಹೋದ್ಮೇಲೆ ಅವರಿಗೆ ಒಂದು ಒಳ್ಳೆಯ ಒಂದು ಮೋಕ್ಷ ಸದ್ಗತಿ ಕೊಟ್ಟಾಗ ಇರುವಂಥವರಿಗೆ ಒಂದು ಒಳ್ಳೆಯ ಒಂದು ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ವಿಚಾರ. ನಮಸ್ಕಾರ.